ಮತಗಳ್ಳತನ ವಿರೋಧಿಸಿ ವಿರೋಧ ಪಕ್ಷದ ನಾಯಕರು ದೆಹಲಿಯಲ್ಲಿ ಮೆರವಣಿಗೆ ನಡೆಸಿದಾಗ ಮಡಿಲ ಮೀಡಿಯಾಗಳು ಅದನ್ನ ಹೇಗೆ ವರದಿ ಮಾಡಿದ್ವು? ಆ ದಿನದ ಅತ್ಯಂತ ಪ್ರಮುಖ ಸುದ್ದಿ ಆಗಬೇಕಿದ್ದ ಅದಕ್ಕೆ ನಿಜವಾಗಿಯೂ ಸಿಗಬೇಕಾದ ಪ್ರಾಮುಖ್ಯತೆ ಯಾಕೆ ಸಿಗದೆ ಹೋಯಿತು? ಅದಕ್ಕೆ ವಿರುದ್ಧವಾಗಿ ಬೇರೆ ಸುದ್ದಿಗಳು ಹೇಗೆ ಪ್ರಾಮುಖ್ಯತೆಯೊಂದಿಗೆ ಜಾಗ ಪಡೆದ್ವು? ಯಾಕೆ ಮಾಧ್ಯಮಗಳು ಈ ಮಟ್ಟಿಗೆ ಜನರಿಗೆ ಸತ್ಯವನ್ನ ತಿಳಿಸುವಲ್ಲಿ ವಿಫಲವಾಗ್ತಿವೆ? ಸರ್ಕಾರದ ಒತ್ತಡದಿಂದಾಗಿ ಪ್ರಮುಖ ಪತ್ರಿಕೆಗಳು ಉದ್ದೇಶಪೂರ್ವಕವಾಗಿಯೇ ವಿರೋಧ ಪಕ್ಷವನ್ನ ಕಡೆಗಣಿಸ್ತಾ ಇವೆಯಾ? ದೆಹಲಿಯಲ್ಲಿ ವಿರೋಧ ಪಕ್ಷದ ಸುಮಾರು ಮುನ್ನೂರು ಸಂಸದರು ಸೋಮವಾರ ಪ್ರತಿಭಟನೆ ನಡೆಸಿದಾಗ ಅವರು ಸಂಸತ್ ಆವರಣದಿಂದ ಚುನಾವಣಾ ಆಯೋಗದ ಕಚೇರಿಗೆ ಮೆರವಣಿಗೆ ಹೊರಟಾಗ ತಡೆದು ನಿಲ್ಲಿಸಲಾಯಿತು ಅನ್ನೋದು ಅವತ್ತಿನ ಬಹಳ ದೊಡ್ಡ ಸುದ್ದಿಯಾಗಿತ್ತು. ಪೊಲೀಸರು ಬಲಪ್ರಯೋಗ ಮಾಡಿ ಸಂಸದರನ್ನ ತಡೆದು ಬಸ್ಗಳಲ್ಲಿ ತುಂಬಿಸಿ ಪೊಲೀಸ್ ಠಾಣೆಗೆ ಕರೆದೊಯ್ದರು. ಸ್ವಲ್ಪ ಸಮಯದ ನಂತರ ಅವರನ್ನ ಬಿಡುಗಡೆ ಮಾಡಲಾಯಿತು. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಶರದ್ ಪವಾರ್, ಅಖಿಲೇಶ್ ಯಾದವ್, ಕನಿಮೋಳಿ, ಮೋವಾ ಮೊಯಿತ್ರಾ, ಮನೋಜ್ ಝಾ ಸೇರಿದಂತೆ ಇಂಡಿಯಾ ಮೈತ್ರಿಕೂಟದ ಪ್ರಮುಖ ನಾಯಕರೆಲ್ಲರೂ ಅಲ್ಲಿದ್ರು. ಸುಮಾರು ಎರಡೂವರೆ ಗಂಟೆಗಳ ಕಾಲ ಧರಣಿ ನಡೀತು. ಮೋದಿ, ಅಮಿತ್ ಶಾ ವಿರುದ್ಧ ಸಂಸದರು ಘೋಷಣೆಗಳನ್ನ ಕೂಗಿದ್ರು. ಇದೆಲ್ಲವೂ ಹೆಚ್ಚಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಬಂತು. ಆದರೆ ಮುಖ್ಯವಾಹಿನಿಯ ಮಾಧ್ಯಮಗಳು ವಿರೋಧ ಪಕ್ಷದ ಈ ಅತ್ಯಂತ ಪ್ರಮುಖ ಸುದ್ದಿಗೆ ಏನು ಸ್ಥಳವನ್ನ ಕೊಡಬೇಕಿತ್ತೋ ಅದನ್ನ ಕೊಡ್ಲೇ ಇಲ್ಲ. ಹೆಚ್ಚಿನ ಪತ್ರಿಕೆಗಳು ಅದನ್ನ ಮುಖಪುಟದ ಸುದ್ದಿ ಅಂತಾನೂ ಪರಿಗಣಿಸಲಿಲ್ಲ. ಆ ಪತ್ರಿಕೆಗಳಿಗೆಲ್ಲ ಅದು ವಿರೋಧ ಪಕ್ಷದ ಯಾವುದೋ ಒಂದು ಸುದ್ದಿ ಮಾತ್ರವೇ ಆಗಿ ಕಂಡಂತಿತ್ತು. ಇದಕ್ಕೂ ಮೊದಲು ರಾಹುಲ್ ಗಾಂಧಿ ಆಗಸ್ಟ್ ಏಳರಂದು ಪತ್ರಿಕಾಗೋಷ್ಠಿ ಮಾಡಿ ಮತಗಳ್ಳತನವನ್ನ ಸಾಕ್ಷ್ಯ ಸಮೇತ ದೇಶದ ಮುಂದಿಟ್ಟಾಗಲೂ ಅರ್ಧಕ್ಕರ್ಧ ಪ್ರಮುಖ ಪತ್ರಿಕೆಗಳು ಅದನ್ನ ಮುಖಪುಟದಲ್ಲಿ ಪ್ರಕಟ ಮಾಡಲಿಲ್ಲ. ಬಹುತೇಕ ಎಲ್ಲ ಪ್ರಮುಖ ಮಾಧ್ಯಮಗಳು ಆಡಳಿತ ಪಕ್ಷದ ತುತ್ತೂರಿಯಾಗಿರುವಾಗ ವಿಪಕ್ಷದ ಈ ಪ್ರಮುಖ ಸುದ್ದಿಗೆ ಅಲ್ಲಿ ಜಾಗವಿರದೇ ಹೋದದ್ದು ಅಚ್ಚರಿಯ ಸಂಗತಿಯೇನೂ ಅಲ್ಲ. ಆದರೆ ಸತ್ಯವನ್ನ ಜನರಿಗೆ ತಲುಪಿಸುವ ಮೂಲ ಗುಣವನ್ನ ಮಾಧ್ಯಮಗಳು ಹೇಗೆ ಮರೆತುಬಿಟ್ಟವೆಯಲ್ಲ ಅನ್ನೋದು ಚರ್ಚೆ ಮಾಡಬೇಕಾದ ಸಂಗತಿ. ಪತ್ರಿಕೆಗಳು ಮತ್ತು ಇತರ ಮಾಧ್ಯಮ ಸಂಸ್ಥೆಗಳು ವಿರೋಧ ಪಕ್ಷದ ಸುದ್ದಿಗಳಿಗೆ ಪ್ರಾಮುಖ್ಯತೆ ನೀಡೋದಿಲ್ಲ ಅನ್ನೋದು ಮತ್ತೊಮ್ಮೆ ಬಯಲಾಯಿತು. ಆ ಸುದ್ದಿಯನ್ನ ಬದಿಗೆ ಸರಿಸಿ ಅವತ್ತಿನ ಮಟ್ಟಿಗೆ ಕಡಿಮೆ ಸುದ್ದಿ ಪ್ರಾಧಾನ್ಯತೆ ಹೊಂದಿದ್ದಂತ ಬೇರೆ ಸುದ್ದಿಗಳಿಗೆ ಆದ್ಯತೆ ಕೊಡಲಾಯಿತು. ರಾಷ್ಟ್ರ ರಾಜಧಾನಿಯಲ್ಲಿ ನೂರಾರು ಸಂಸದರು ಸೇರಿ ಅಷ್ಟು ದೊಡ್ಡ ಪ್ರತಿಭಟನೆ ನಡೆದದ್ದು ಬಹಳ ದೊಡ್ಡ ವಿಷಯವಾಗಿತ್ತು. ಆದರೆ ಅದನ್ನ ಬಿಟ್ಟು ಕೆಲವು ಪತ್ರಿಕೆಗಳು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರ ಪರಮಾಣು ದಾಳಿ ಬೆದರಿಕೆಗೆ ಭಾರತದ ಪ್ರತಿಕ್ರಿಯೆಯನ್ನ ದೊಡ್ಡದಾಗಿ ಪ್ರಕಟ ಮಾಡಿದ್ವು. ಒಳಪುಟದಲ್ಲಿಯೂ ಬೀದಿ ನಾಯಿಗಳ ಕುರಿತು ಸುಪ್ರೀಂ ಕೋರ್ಟ್ ನೀಡಿದ್ದ ಆದೇಶವನ್ನ ಆದ್ಯತೆಯ ಸುದ್ದಿಯಾಗಿ ಪ್ರಕಟ ಮಾಡಲಾಗಿತ್ತೇ ಹೊರತು ವಿಪಕ್ಷಗಳ ಪ್ರತಿಭಟನೆಯ ಕುರಿತ ಸುದ್ದಿಯನ್ನಲ್ಲ. ದೈನಿಕ್ ಜಾಗರಣ್, ಅಮರ್ ಉಜಾಲ, ನವಭಾರತ ಟೈಮ್ಸ್ ಪ್ರಮುಖ ಹಿಂದಿ ಪತ್ರಿಕೆಗಳು ಬೀದಿ ನಾಯಿಗಳನ್ನ ಆಶ್ರಯ ಮನೆಗಳಿಗೆ ಕಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ದಕ್ಕೆ ಆದ್ಯತೆ ನೀಡಿವೆ. ಜೊತೆಗೆ ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಭಾರತಕ್ಕೆ ಹಾಕಿರುವ ಅಣುಬಾಂಬ್ ಬೆದರಿಕೆಗೂ ಈ ಪತ್ರಿಕೆಗಳು ಪ್ರಾಮುಖ್ಯತೆ ನೀಡಿವೆ. ಅದಾದ ಬಳಿಕ ಫತೇಪುರದಲ್ಲಿ ಸಮಾಧಿಯನ್ನ ದೇವಾಲಯ ಅಂತ ಕರೆಯುವ ಮೂಲಕ ಕೇಸರಿ ಧ್ವಜಗಳನ್ನ ಹಾರಿಸಲಾದ ಸುದ್ದಿಗೆ ಆದ್ಯತೆ ಇತ್ತು. ಇವೆಲ್ಲ ಸುದ್ದಿಗಳು ಪ್ರಾಮುಖ್ಯತೆ ಪಡೆದಾಗ ವಿಪಕ್ಷ ಸಂಸದರ ಇಷ್ಟು ದೊಡ್ಡ ಪ್ರತಿಭಟನೆ ಮಾತ್ರ ಮುಖಪುಟದಲ್ಲಿ ಒಂದೋ ಇಲ್ಲವಾಯಿತು ಅಥವಾ ಸಣ್ಣದಾಗಿ ಪ್ರಕಟ ಆಯಿತು. ಕೆಲ ಪತ್ರಿಕೆಗಳಲ್ಲಿ ವಿರೋಧ ಪಕ್ಷದ ಆ ಪ್ರಮುಖ ಸುದ್ದಿಯನ್ನ ಒಂಬತ್ತನೇ ಪುಟದಲ್ಲಿ ಪ್ರಕಟ ಮಾಡಲಾಗಿತ್ತು. ವಿರೋಧ ಪಕ್ಷದ ಬಗ್ಗೆ ಮುಖ್ಯವಾಹಿನಿ ಮಾಧ್ಯಮಗಳ ದೃಷ್ಟಿ ಏನು ಮತ್ತು ಮಾಧ್ಯಮಗಳು ವಿರೋಧ ಪಕ್ಷದ ಎಲ್ಲ ದೊಡ್ಡ ಸುದ್ದಿಗಳನ್ನ ಹೇಗೆ ಪರಿಗಣಿಸುತ್ತೆ ಅನ್ನೋದಕ್ಕೆ ಇದೊಂದು ಉತ್ತಮ ಉದಾಹರಣೆ.
ಬೀದಿ ನಾಯಿ ಕುರಿತ ಸಮಸ್ಯೆಯ ಸುದ್ದಿ ಮುಖ್ಯವಾಗಿರೋದೇನೋ ಹೌದು, ಆದರೆ ಇಡೀ ದೇಶದ ಚುನಾವಣೆ ವ್ಯವಸ್ಥೆ ಕುರಿತ ಗಂಭೀರ ಆರೋಪ ಬಂದಿರುವಾಗ, ಆ ಬಗ್ಗೆ ಮುನ್ನೂರು ಸಂಸದರು ಪ್ರತಿಭಟನೆ ನಡೆಸಿರುವಾಗ ಅದೆಷ್ಟು ಮುಖ್ಯ ಸುದ್ದಿ ಆಗ್ಬೇಕು? ಬೀದಿ ನಾಯಿಗಳ ಕುರಿತ ಸುದ್ದಿಯನ್ನ ಮುಖಪುಟದಲ್ಲೇ ಪ್ರಮುಖವಾಗಿ ತೆಗೆದುಕೊಳ್ಳುವ ಈ ಪತ್ರಿಕೆಗಳು ಸರ್ಕಾರದ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ ವಿಪಕ್ಷಗಳು ಮೆರವಣಿಗೆ ನಡೆಸಿದ್ವು ಅನ್ನೋದನ್ನ ಒಂದು ಮಹತ್ವದ ಸುದ್ದಿಯಾಗಿ ನೋಡೋದೇ ಇಲ್ಲ ಅನ್ನೋದು ಪತ್ರಿಕೋದ್ಯಮದ ದೊಡ್ಡ ವ್ಯಂಗ್ಯ. ಈ ಮಾಧ್ಯಮಗಳಲ್ಲಿರೋರಲ್ಲಿ ಕೆಲವರು ಹಲವು ವರ್ಷಗಳಿಂದ ಮೋದಿ ಸರ್ಕಾರಕ್ಕೆ ಬಹಳ ಹತ್ತಿರವಾಗಿದ್ದಾರೆ ಅಂತಾನೆ ಹೇಳಲಾಗತ್ತೆ. ಅಂತಹ ಕೆಲವರನ್ನ ಪತ್ರಕರ್ತರಾಗಿ ಕೆಲಸ ಮಾಡೋದಕ್ಕಿಂತಲೂ ಹೆಚ್ಚಾಗಿ ಸರ್ಕಾರ ಮತ್ತು ಆಯಾ ಮಾಧ್ಯಮ ಸಂಸ್ಥೆಗಳ ನಡುವಿನ ಸಂಪರ್ಕ ಸೇತುವೆ ಆಗಿರಬೇಕು ಅಂತಾನೆ ನೇಮಿಸಿಕೊಳ್ಳಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಅನೇಕ ಬಾರಿ ಬಿಜೆಪಿ ಕಡೆಯಿಂದಲೇ ಯಾವ ಸುದ್ದಿಯನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನೋ ನಿರ್ದೇಶನ ಇಂತಹ ಪತ್ರಿಕೆಗಳ ಸಂಪಾದಕರುಗಳಿಗೆ ಹೋಗುತ್ತೆ ಅಂತ ಕೂಡ ಹೇಳಲಾಗತ್ತೆ. ಹೀಗಾದಾಗ ರಾಹುಲ್ ಗಾಂಧಿಯವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರುವ ಸತ್ಯ ಏನು ಅನ್ನೋದು ಗೌಣ ಆಗತ್ತೆ ಮತ್ತು ಹೆಡ್ಲೈನ್ಗಳಲ್ಲಿ ಚುನಾವಣಾ ಆಯೋಗ ಮಾತ್ರ ಮಿಂಚುತ್ತೆ, ಅದು ರಾಹುಲ್ ಗಾಂಧಿಗೆ ಅಫಿಡವಿಟ್ ಕೇಳಿರುವ ವಿಷಯಕ್ಕೆ ಪ್ರಾಮುಖ್ಯತೆ ಕೊಡೋದು ನಡೆಯುತ್ತೆ. ಈಗ ವಿರೋಧ ಪಕ್ಷಗಳ ಮೆರವಣಿಗೆ ಸುದ್ದಿ ಕೂಡ ಕೆಲ ಪತ್ರಿಕೆಗಳಿಗೆ ಬರೀ ಎರಡು ಕಾಲಂನ ಸುದ್ದಿಯಾಗಿ ಮುಗಿದು ಹೋಗಿದೆ. ಪ್ರತಿಭಟನೆ ವೇಳೆ ಸಂಸದರೊಬ್ಬರು ಅಸ್ವಸ್ಥರಾದ ಸುದ್ದಿ ಒಂದು ಪತ್ರಿಕೆಯಲ್ಲಿ ಹತ್ತನೇ ಪುಟದಲ್ಲಿದೆ. ಹಿಂದಿ ಪತ್ರಿಕೆಗಳಲ್ಲಿ ಉತ್ತಮವಾಗಿರುವ ಮತ್ತು ಇವತ್ತಿಗೂ ಪತ್ರಿಕೋದ್ಯಮದ ನೈತಿಕತೆ ಉಳಿಸಿಕೊಂಡಿರುವ ಪತ್ರಿಕೆ ಎನ್ನಲಾಗುವ ದೈನಿಕ್ ಭಾಸ್ಕರ್ ಮಾತ್ರನೇ ವಿರೋಧ ಪಕ್ಷದ ಸುದ್ದಿಯನ್ನ ಪ್ರಾಮುಖ್ಯತೆ ಕೊಟ್ಟು ಪ್ರಕಟಿಸಿದೆ. ಪ್ರಮುಖ ಇಂಗ್ಲಿಷ್ ಪತ್ರಿಕೆಗಳಲ್ಲೂ ಕೆಲವು ಪತ್ರಿಕೆಗಳಿಗೂ ವಿಪಕ್ಷದ ಈ ಸುದ್ದಿ ಪ್ರಾಮುಖ್ಯತೆ ಕೊಡಬೇಕಾದ ಸುದ್ದಿ ಅಂತ ಅನ್ನಿಸ್ತೇ ಹೋಗಿದೆ. ಕೆಲ ಇಂಗ್ಲಿಷ್ ಪತ್ರಿಕೆಗಳಲ್ಲಿ ಅದು ಏಳನೇ ಪುಟದ ಸುದ್ದಿಯಾಗಿದೆ, ಮತ್ತೆ ಕೆಲ ಪತ್ರಿಕೆಗಳಲ್ಲಿ ಅದನ್ನ ಎಂಟು ಅಥವಾ ಹತ್ತನೇ ಪುಟದ ಸುದ್ದಿಯಾಗಿ ಪ್ರಕಟ ಮಾಡಲಾಗಿದೆ. ಮುಖಪುಟದಲ್ಲಿ ಪ್ರಕಟ ಮಾಡಿದವರು ಅದಕ್ಕೆ ಸೂಕ್ತ ಪ್ರಾಮುಖ್ಯತೆ ನೀಡದೆ ನಾವು ಪ್ರಕಟ ಮಾಡಿದ್ದೀವಿ ಅಂತ ತೋರಿಸೋದಕ್ಕಾಗಿ ಮಾತ್ರ ಮುಖಪುಟದಲ್ಲಿ ಪ್ರಕಟ ಮಾಡಿದ ಹಾಗಿದೆ. ಬಿಹಾರದ ಎಸ್ಐಆರ್ ವಿಷಯವನ್ನ ನೋಡಿದ್ರೂ ಕರಡು ಪಟ್ಟಿ ತಯಾರಿಸುವ ಪ್ರಕ್ರಿಯೆ ನಡೆದ ಒಂದು ತಿಂಗಳ ಕಾಲ ಆ ಸುದ್ದಿಯನ್ನ ಮಾಧ್ಯಮಗಳಿಂದ ಬಹುತೇಕ ಮರೆ ಮಾಡಲಾಗಿತ್ತು. ಕೆಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ವರದಿಗಾರರು ಮಾತ್ರವೇ ಅದನ್ನ ವರದಿ ಮಾಡ್ತಿದ್ರು. ಅನೇಕ ವರದಿಗಾರರು ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ವಿಷಯದಲ್ಲಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಆದರೆ ಬಿಜೆಪಿ ಚುನಾವಣಾ ಆಯೋಗದೊಂದಿಗೆ ಇರೋದ್ರಿಂದ ಮಾಧ್ಯಮಗಳು ಅಂತಹ ಸುದ್ದಿಗಳನ್ನ ನಿರಂತರವಾಗಿ ಬದಿಗೆ ತಳ್ತಿವೆ. ಚುನಾವಣಾ ಆಯೋಗ ಮತ್ತು ಬಿಜೆಪಿ ನಡುವೆ ಒಪ್ಪಂದ ಇರೋದ್ರಿಂದಾನೇ ಎಸ್ಐಆರ್ನಲ್ಲಿ ಮತಗಳನ್ನ ಕಡಿತಗೊಳಿಸುವ ಆಟ ನಡೀತಿದೆ ಅಂತ ವಿರೋಧ ಪಕ್ಷ ಆರೋಪಿಸ್ತಿದೆ. ವಿರೋಧ ಪಕ್ಷ ನಿರಂತರವಾಗಿ ಆರೋಪಗಳನ್ನ ಮಾಡ್ತಿದೆ. ಈ ಆರೋಪ ಸರಿ ಇಲ್ಲ ಅಂತಾದ್ರೆ ಸತ್ಯಗಳನ್ನ ತಿಳಿದುಕೊಳ್ಳೋದು, ತನಿಖೆ ಮಾಡೋದು, ನಿಜವಾಗಿಯೂ ಏನ್ ನಡೀತಿದೆ ಅನ್ನೋದರ ವಾಸ್ತವವನ್ನ ತೋರಿಸೋದು ಮಾಧ್ಯಮದ ಕೆಲಸ. ಆದ್ರೆ ಮಾಧ್ಯಮಗಳು ಬಹುತೇಕ ಈ ಹೊಣೆಗಾರಿಕೆಯನ್ನ ಮರೆತು ಬಿಜೆಪಿಯ ಬಾಗಿಲ ಮುಂದೆ ಕೂತ್ಬಿಟ್ಟಿವೆ. ಮಾಧ್ಯಮದ ಜನ ಬಿಜೆಪಿಯೊಂದಿಗೆ ಹೆಜ್ಜೆ ಹಾಕ್ತಾ ಚುನಾವಣಾ ಆಯೋಗದ ಎಲ್ಲ ತಪ್ಪುಗಳನ್ನ ಮುಚ್ಚಿಡ್ತಾ ಅದರ ವಕ್ತಾರರಂತೆ ಮಾತನಾಡ್ತಿವೆ. ವಿರೋಧ ಪಕ್ಷದ ಸುದ್ದಿಗಳನ್ನ ನಿಗ್ರಹಿಸಲಾಗ್ತಿದೆ. ಆಡಳಿತ ಪಕ್ಷದ ಹಿತದೃಷ್ಟಿಯಿಂದಷ್ಟೇ ಜನರ ಮನಸ್ಸಿನಲ್ಲಿ ನಿರೂಪಣೆಯನ್ನ ರೂಪಿಸುವ ಕೆಲಸದಲ್ಲಿ ಮಾಧ್ಯಮಗಳು ಕಳೆದು ಹೋಗ್ತಿವೆ. ಅವು ಸತ್ಯವನ್ನ ಜನರಿಗೆ ತಲುಪಿಸೋದನ್ನ ಬೇಕು ಅಂತಾನೆ ಮರ್ತಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.